ಧಾರಾಕಾರ ಮಳೆಗೆ ಒಂದೇ ಸ್ಥಳದಲ್ಲಿ ಗುಡ್ಡ ಕುಸಿತವಾಗಿದೆ. ಚಿಕ್ಕಮಗಳೂರಿನ ಶೃಂಗೇರಿ ತಾಲೂಕಿನ ನೆಮ್ಮಾರು ಗ್ರಾಮದಲ್ಲಿ ಈ ಘಟನೆ ನಡೆದಿದೆ. ಪರಿಣಾಮ ಏನಾಗಿದೆ? ಶೃಂಗೇರಿ-ಮಂಗಳೂರು ಸಂಪರ್ಕಿಸುವಂತಹ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ಘಟನೆ ನಡೆದಿರುವಂಥದ್ದು. ಮಳೆಗೆ ಹೆದ್ದಾರಿ ಪಕ್ಕದಲ್ಲಿ ಪದೇ ಪದೇ ಗುಡ್ಡ ಕುಸಿತವಾಗ್ತಾ ಇದೆ. ಮಂಗಳೂರಿಗೆ ತೆರಳಲು ಬದಲಿ ಮಾರ್ಗವನ್ನ ಬಳಸಬೇಕು ಅಂತ ಹೇಳಿ ಸೂಚನೆಯನ್ನು ಕೊಡಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಬದಲಿ ಮಾರ್ಗದಲ್ಲಿ ಸಂಚಾರವನ್ನು ಕೂಡ ಮಾಡಲಾಗ್ತಾ ಇದೆ. ನೋಡಿ, ಗುಡ್ಡ ಕುಸಿತ ಇದು ಪ್ರತಿ ಬಾರಿ ಆಗುವಂತ ಅವಾಂತರ, ಅನಾಹುತ. ಪ್ರತಿ ಬಾರಿ ಮಳೆ ಬರುತ್ತೆ, ಪ್ರತಿ ಬಾರಿ ಇದೇ ಸ್ಥಳದಲ್ಲಿ ಶೃಂಗೇರಿ ತಾಲೂಕಿನ ನೆಮ್ಮಾರು ಗ್ರಾಮದ ಈ ಪ್ರದೇಶದಲ್ಲಿ ಪ್ರತಿ ಬಾರಿ ಗುಡ್ಡ ಕುಸಿತವಾಗುತ್ತೆ. ಶೃಂಗೇರಿ-ಮಂಗಳೂರು ಸಂಪರ್ಕಿಸುವಂತಹ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿ ನಡೀತಾ ಇದೆ. ನೋಡಿ, ಕಳೆದ ವರ್ಷವೂ ಕೆಲವೊಂದಿಷ್ಟು ಅನಾಹುತಗಳು ಸಂಭವಿಸಿತ್ತು ಇದೇ ಪ್ರದೇಶದಲ್ಲಿ. ಹೀಗಾಗಿ ಈ ಕಾಮಗಾರಿ ಅಂದ್ರೆ ರಸ್ತೆ ನಿರ್ಮಾಣದ ಕಾಮಗಾರಿ ನಡೀತಾ ಇದೆ. ಆದ್ರೆ ಅಲ್ಲಿನ ಸ್ಥಳೀಯರು ಒಂದು ಮಾತನ್ನ ಹೇಳ್ತಾ ಇದ್ದಾರೆ, ಈ ರಸ್ತೆ ನಿರ್ಮಾಣದ ಕಾಮಗಾರಿಯಲ್ಲಿ ಒಂದು ಎಡವಟ್ಟಾಗಿದೆ. ಏನ್ ಎಡವಟ್ಟು ಅಂತ ಹೇಳಿದ್ರೆ, ಈ ಗುಡ್ಡವನ್ನು ಕಡಿತಾರಲ್ವಾ ಈ ರಸ್ತೆ ನಿರ್ಮಾಣಕ್ಕಾಗಿ, ಎಸ್ ಗಮನಿಸ್ತಾ ಇರ್ಬೋದು ನೋಡಿ, ಇದೇ ಪ್ರದೇಶದಲ್ಲಿ ಪದೇ ಪದೇ ಗುಡ್ಡ ಕುಸಿತವಾಗ್ತಾ ಇರುವಂಥದ್ದು. ಇದು ಮೊದಲ ಬಾರಿಗ ಅಲ್ಲ, ಕಳೆದ ವರ್ಷವೂ ಕೂಡ ಇದೇ ರೀತಿಯ ಪರಿಸ್ಥಿತಿ ಇತ್ತು, ಅದರ ಹಿಂದಿನ ವರ್ಷವೂ ಕೂಡ ಇದೇ ರೀತಿಯಾಗಿ ಗುಡ್ಡ ಕುಸಿತವಾಗಿರುವಂಥದ್ದು. ಏನ್ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಈ ಪ್ರದೇಶದಲ್ಲಿ ಈ ರಸ್ತೆ ನಿರ್ಮಾಣದ ಕಾಮಗಾರಿ ನಡೀತಾ ಇದೆ, ಆಗಾಗ ನಡೀತಾ ಇರುತ್ತೆ, ಈಗಲೂ ಕೂಡ ನಡೀತಾ ಇದೆ. ಬಟ್ ಇಲ್ಲಿ ಅವೈಜ್ಞಾನಿಕವಾಗಿ ಈ ಗುಡ್ಡಗಳನ್ನ ಅಡ್ಡ ಅಡ್ಡಲಾಗಿ ಕಡಿತಾ ಇದ್ದಾರೆ ಅಂತ, ಅಂದ್ರೆ ಜಾರುಮುಖವಾಗಿದ್ದ ಜಾರುಮುಖವಾಗಿ ಕಡಿತಾ ಇಲ್ಲ, ಅಡ್ಡಲಾಗಿ ಅಂದ್ರೆ ನೈಂಟಿ ಡಿಗ್ರಿ ಆ ರೀತಿಯಲ್ಲಿ ಕಡಿತಾ ಇದ್ದಾರೆ. ಇದರಿಂದ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಆ ಗುಡ್ಡ ಸಡಿಲವಾಗ್ತಾ ಇರುವಂಥದ್ದು. ನೋಡಿ, ಈ ಯಾವುದೇ ರೀತಿಯ ಗುಡ್ಡಗಳು ಯಾವ ಕಾರಣಕ್ಕೆ ಕುಸಿಯುತ್ತೆ ಅಂತ ಹೇಳಿದ್ರೆ, ನಾರ್ಮಲ್ ಆಗಿ ಗುಡ್ಡಗಳಲ್ಲಿ ಮರಗಳು ಹೆಚ್ಚಿನ ಪ್ರಮಾಣದಲ್ಲಿರುತ್ತೆ. ಈ ರಸ್ತೆ ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಆ ಮರಗಳನ್ನು ಕಡಿಬೇಕಾಗುತ್ತೆ. ಯಾವಾಗ ನೀವು ಮರಗಳನ್ನು ಕಡಿತೀರಾ ಮತ್ತೆ ಅಲ್ಲಿದ್ದಂಥ ಕಲ್ಲನ್ನು ಜರುಗಿಸ್ತೀರಾ, ಆಗ ಇಡೀ ಗುಡ್ಡ ಸಡಿಲವಾಗುತ್ತೆ. ಗುಡ್ಡ ಸಡಿಲವಾದಂತಹ ಸಂದರ್ಭದಲ್ಲಿ ಮಳೆ ಬಂದು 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 ಏನಾಗುತ್ತೆ, ತುಂಬ ನೆನೆದು ಏಕಾಏಕಿಯಾಗಿ ಕುಸಿತವಾಗುವಂಥದ್ದು. ಈ ರೀತಿಯ ಪರಿಸ್ಥಿತಿ ಉಂಟಾಗ್ತಾ ಇರುವಂಥದ್ದು. ಪ್ರತಿ ಬಾರಿ ಕೂಡ ಅಲ್ಲಿನ ಪರಿಸರವಾದಿಗಳು ಈ ಮಾತನ್ನು ಹೇಳ್ತಾ ಇದ್ದಾರೆ, ಗುಡ್ಡ ಕಡಿತವನ್ನು ನೀವು ನಿಲ್ಲಿಸಬೇಕಾಗುತ್ತೆ. If in case ಏನಾದರೂ ನೀವು ಗುಡ್ಡವನ್ನು ಕಡಿಲೇಬೇಕು ಅಂತ ಬಂದಂತಹ ಸಂದರ್ಭದಲ್ಲಿ ವೈಜ್ಞಾನಿಕವಾಗಿ ನೀವು ಗುಡ್ಡವನ್ನು ಕಡಿಯಿರಿ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಇರುವಂಥ ಇಂಜಿನಿಯರ್ಗಳು ಏನು ಮಾಡ್ತಾ ಇದ್ದಾರೆ, ಪದೇ ಪದೇ ಒಂದು ತಪ್ಪನ್ನು ಮಾಡ್ತಾ ಇರುವಂಥದ್ದು, ನೈಂಟಿ ಡಿಗ್ರಿ ಆ ರೀತಿಯಲ್ಲಿ ಗುಡ್ಡವನ್ನು ಅವೈಜ್ಞಾನಿಕವಾಗಿ ಕುಡಿ ಕಡಿತಾ ಇದ್ದಾರೆ. ಇದೇ ಕಾರಣಕ್ಕಾಗಿ ಇಲ್ಲಿ ಗುಡ್ಡ ಕುಸಿತವಾಗ್ತಾ ಇರುವಂಥದ್ದು. ಸದ್ಯ ಈ ಪರಿಸ್ಥಿತಿ ಉಂಟಾಗಿರುವಂಥದ್ದು. ಮಳೆ ಇನ್ನೂ ಕೂಡ ಆರಂಭವಾಗಿದೆ, ಈಗ ಇನ್ನೂ ಶುರುವಾಗ್ತಾ ಇರುವಂಥದ್ದು. ಇನ್ನು ಜುಲೈ ತಿಂಗಳಲ್ಲಿ ಸಾಕಷ್ಟು ಮಳೆ ಬರಬೇಕಿದೆ, ಆಗಸ್ಟಲ್ಲೂ ಸಾಕಷ್ಟು ಮಳೆ ಬರಬೇಕಿದೆ. ಈ ಸಂದರ್ಭದಲ್ಲಿ ಹೆಚ್ಚಿನ ಅನಾಹುತ ಆಗುವ ಸಾಧ್ಯತೆಗಳು ಕೂಡ ಇರುವಂಥದ್ದು. ಹೀಗಾಗಿ ಜಿಲ್ಲಾಡಳಿತ ಕೂಡ ಹೇಳಿರುವಂಥದ್ದು, ಸದ್ಯ ಒಂದಿಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೋಬೇಕು ಅಂತ ಕೂಡ ಹೇಳ್ತಾ ಇರುವಂಥದ್ದು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಅಶ್ವಿನಿ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಶ್ವಿನಿ, ಪ್ರತಿ ವರ್ಷ ಇದೇ ರೀತಿಯ ಪರಿಸ್ಥಿತಿ ಉಂಟಾಗ್ತಾ ಇರುವಂಥದ್ದು. ಏನೋ ಮೊದಲ ಬಾರಿಗೆ ಆಗ್ತಾ ಇದ್ರೆ ಹೌದಪ್ಪ, ಇದಕ್ಕೆ ಹೆಚ್ಚು ಮುನ್ನೆಚ್ಚರಿಕೆಯನ್ನ ತೆಗೆದುಕೊಂಡಿಲ್ಲ ಅಂತ ಹೇಳ್ಬೋದಿತ್ತು. ಬಟ್ ಪ್ರತಿ ವರ್ಷ ಇದೇ ರೀತಿ ಆಗುವಂತಹ ಸಂದರ್ಭದಲ್ಲಿ ಯಾಕೆ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ, ಜಿಲ್ಲಾಡಳಿತ ಏನು ಮಾಡ್ತಾ ಇದೆ ಅನ್ನೋ ಪ್ರಶ್ನೆ ಉದ್ಭವವಾಗ್ತಾ ಇದೆ. ಅಶ್ವಿನಿ.
ಎಸ್ ಮಹೇಶ್, ಏನು ಮಲೆನಾಡು ಭಾಗದಲ್ಲಿ ನಿರಂತರವಾಗಿ ಏನು ಮೂರು ದಿನಗಳಿಂದ ಮಳೆ ಸುರಿತಾನೇ ಇದೆ. ಮಳೆ ಅವೈಜ್ಞಾನಿಕವಾಗಿ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಏನು ಗುಡ್ಡ ಕೊರೆತ ಮಾಡ್ತಾರಲ್ಲ, ಅದೇ ಅವೈಜ್ಞಾನಿಕವಾಗಿದ್ದಾಗ ಪ್ರತಿ ವರ್ಷವೂ ಕೂಡ ಮಳೆ ಹೆಚ್ಚಾದಾಗ ಗುಡ್ಡ ಕುಸಿತ ಸಂಭವಿಸ್ತಾನೆ ಇದೆ. ಇದರ ಬಗ್ಗೆ ಸಂಚ ಆ ಭಾಗದಲ್ಲಿ ಸಂಚರಿಸುವಂತಹ ವಾಹನ ಸವಾರರು ಕೂಡ ಆತಂಕದಲ್ಲೇ ತೆರಳ್ತಾ ಇದ್ದಾರೆ. ಅಲ್ಲದೆ ಪೊಲೀಸರು ಕೂಡ ಅಲ್ಲೇ ಮೊಕ್ಕಾಂ ಹೂಡಿ ಕುಳಿತಿದ್ದಾರೆ ಅಂತಾನೆ ಹೇಳ್ಬೋದು. ಈ ಬಗ್ಗೆ ಜನಪ್ರತಿನಿಧಿಗಳು ಮಾತ್ರ ಜಾಣ ಕುರುಡು ತೋರ್ತಾ ಇದ್ದಾರೆ ಅಂತ ಹೇಳ್ಬೋದು ಮಹೇಶ್ ಅವರೇ. ಯಾಕಂದ್ರೆ ಕಣ್ಣು ಘಟನೆಗಳು ಆಗ್ತಾ ಯಾಕೆ ಸೂಕ್ತ ಕ್ರಮ ಕೈಗೊಳ್ತಾ ಇಲ್ಲ, ಅಥವಾ ಈ ಅವೈಜ್ಞಾನಿಕ ಅಂತವರ ವಿರುದ್ಧ ಯಾಕೆ ಕ್ರಮ ಕೈಗೊಂಡಿಲ್ಲ ಅನ್ನೋದು ಜನರ ಪ್ರಶ್ನೆ ಆಗಿದೆ ಅಂತಾನೆ ಹೇಳ್ಬೋದು ಮಹೇಶ್ ಸರ್.
ಧನ್ಯವಾದ ಅಶ್ವಿನಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೋಡಿ, ಒಂದು ಕಡೆ ಮುಂಜಾಗ್ರತಾ ಕ್ರಮವಾಗಿ ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದ್ದಾರೆ ಎನ್ನುವ ಒಂದು ಪ್ರಶ್ನೆ ಇರುವಂಥದ್ದು. ಇನ್ನು ನಿರಂತರ ಮಳೆಗೆ ಸೇತುವೆ ಸಂಪರ್ಕ ಅಂದರೆ ಸೇತುವೆ ಕೂಡ ಕೊಚ್ಚಿ ಹೋಗಿರುವಂಥದ್ದು ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಿರುವಂತಹ ಘಟನೆ. ಬೆಳಗಾವಿ ಜಿಲ್ಲೆಯಲ್ಲಿ ಪ್ರತಿ ಬಾರಿ ಇದೇ ರೀತಿಯ ಅವಾಂತರಗಳು ಸೃಷ್ಟಿಯಾಗ್ತಾ ಇರುತ್ತೆ. ಚೋರ್ಲಾ ಟು ಗೋವಾ ರಸ್ತೆ ಸಂಚಾರ ಬಂದಾಗಿದೆ ಸೇತುವೆ ಕಡಿತವಾಗಿರುವ ಕಾರಣಕ್ಕಾಗಿ. ಮಲಪ್ರಭಾ ನದಿ ಅಡ್ಡಲಾಗಿ ನಿರ್ಮಾಣವಾಗ್ತಾ ಇತ್ತು ಒಂದು ಸೇತುವೆ. ಸೇತುವೆ ಪಕ್ಕ ವಾಹನ ಸಂಚಾರಕ್ಕೆ ತಾತ್ಕಾಲಿಕ ರಸ್ತೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಈ ಪರ್ಯಾಯ ಮಾರ್ಗದಲ್ಲಿ ಪ್ರಯಾಣಿಕರು ಕೂಡ ಗೋವಾಗೆ ಹೋಗ್ತಾ ಇದ್ರು. ಆದರೆ ನಿನ್ನೆ ನೈಟ್ ಸಾಕಷ್ಟು ಮಳೆಯಾಗಿದೆ, ಹೀಗಾಗಿ ಈ ಪರ್ಯಾಯ ಮಾರ್ಗ ಕೂಡ ಬಂದಾಗಿದೆ, ರಸ್ತೆ ಸಂಚಾರ ಕೂಡ ಬಂದಾಗಿರುವಂಥದ್ದು. ನಿನ್ನೆ ರಾತ್ರಿ ಧಾರಾಕಾರವಾಗಿ ಮಳೆಯಾಗಿದೆ, ಹೀಗಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇರುವಂಥದ್ದು. ನಿರಂತರ ಮಳೆಗೆ ಕೊಚ್ಚಿ ಹೋದ ಸೇತುವೆ ಪಕ್ಕದ ರಸ್ತೆ. ನೋಡಿ, ಸೇತುವೆ ನಿರ್ಮಾಣ ಆಗ್ತಾ ಇದೆ. ಕುಸುಮಳ್ಳಿ ಗ್ರಾಮದಲ್ಲಿ ಒಂದು ಸೇತುವೆ ನಿರ್ಮಾಣವಾಗ್ತಾ ಇತ್ತು. ನಾರ್ಮಲ್ ಆಗಿ ಒಂದು ಸೇತುವೆ ನಿರ್ಮಾಣ ಆಗುತ್ತೆ ಅಂತ ಹೇಳಿದ್ರೆ ಅದರ ಪಕ್ಕ ಒಂದು ಪರ್ಯಾಯ ಮಾರ್ಗ ಅಂತ ಹೇಳಿ ಗಮನಿಸ್ತಾ ಇರ್ಬೋದು. ಒಂದು ಸೇತುವೆ ನಿರ್ಮಾಣ ಆಗ್ತಾ ಇದೆ ಒಂದು ಕಡೆ, ಆ ಸೇತುವೆ ನಿರ್ಮಾಣವಾಗ್ತಾ ಇರುವಂಥ ದೃಶ್ಯಾವಳಿಗಳನ್ನು ನೀವು ಗಮನಿಸ್ತಾ ಇದ್ದೀರಾ. ಈ ರೀತಿಯ ಸೇತುವೆಯನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಪರ್ಯಾಯವಾಗಿ ಒಂದು ರಸ್ತೆಯನ್ನು ನಿರ್ಮಾಣ ಮಾಡಿರ್ತಾರೆ. ನಾರ್ಮಲಾಗಿ ಎಲ್ಲ ಕಡೆ ಆ ರೀತಿಯ ಕಾರ್ಯಗಳು ನಡೆಯುತ್ತೆ. ಬಟ್ ಈಗ ಪರ್ಯಾಯವಾಗಿ ಯಾವ ರಸ್ತೆಯನ್ನು ನಿರ್ಮಾಣ ಮಾಡಿದ್ರಲ್ವಾ, ಅದು ಕೂಡ ಅವೈಜ್ಞಾನಿಕವಾಗಿತ್ತು. ನಿಜ ನೋಡಿ, ಈ ರೀತಿಯ ಸೇತುವೆಯನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿದ್ರೆ ಪರ್ಯಾಯವಾಗಿ ಮತ್ತೊಂದು ರಸ್ತೆಯನ್ನು ನೀವು ನಿರ್ಮಾಣ ಮಾಡ್ತೀರಿ ಅಂತ ಹೇಳಿದ್ರೆ ಎಷ್ಟು ಕಾಲಘಟ್ಟದಲ್ಲಿ ಅದನ್ನು ಮುಗಿಸ್ತೀರ ಅನ್ನೋದು ಇಂಪಾರ್ಟೆಂಟ್. ಕಳೆದ ವರ್ಷ ಈ ರೀತಿಯ ಪ್ರಾಬ್ಲಮ್ ಆಗಿತ್ತು. ಅಂದರೆ ಕಳೆದ ವರ್ಷ ಒಂದು ರಸ್ತೆ ಮಾತ್ರ ಇತ್ತು ಈ ಪ್ರದೇಶದಲ್ಲಿ, ಕುಸುಮಳ್ಳಿ ಗ್ರಾಮದಲ್ಲಿ ಜಸ್ಟ್ ಈ ರೀತಿ ಮಾತ್ರ ರಸ್ತೆ ಇತ್ತು. ಆಗ ಅಲ್ಲಿನ ಸಾರ್ವಜನಿಕರು ಜನರು ಕೂಡ ಒತ್ತಾಯವನ್ನು ಮಾಡಿದರು. ಅಲ್ಲಿನ ಜಿಲ್ಲಾಡಳಿತ ಕೂಡ ಒಂದು ನಿರ್ಧಾರಕ್ಕೆ ಬಂತು, ಸೇತುವೆ ನಿರ್ಮಾಣ ಮಾಡೋಣ ಅಂತ ಹೇಳಿ. ಬಟ್ ಸೇತುವೆ ನಿರ್ಮಾಣದ ಅವಧಿಯನ್ನು ಗಮನಿಸಿದಂತಹ ಸಂದರ್ಭದಲ್ಲಿ ಈ ಮಳೆಗಾಲ ಮ ಈ ಅವಧಿ ಅಂದ್ರೆ ಅಂದರೆ ಬೇಸಿಗೆಯಲ್ಲಿ ಮುಗಿಸಿದ್ರೆ ಈಸಿ ಆಗ್ತಿತ್ತು. ಬಟ್ ಈಗ ಮಳೆ ಶುರುವಾಗಿದೆ, ಈಗಿನೂ ಕೂಡ ಸೇತುವೆ ರೆಡಿಯಾಗಿಲ್ಲ. ಮತ್ತೊಂದು ಕಡೆ ಪರ್ಯಾಯವಾಗಿ ರಸ್ತೆ ನಿರ್ಮಾಣ ಮಾಡಿರ್ತೀರಿ, ಆ ರಸ್ತೆ ಏನಾಗಿದೆ ಅಂತ ಕೊಚ್ಚಿ ಹೋಗಿರುವಂಥದ್ದು ಧಾರಾಕಾರ ಮಳೆಗೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಇದರಿಂದ ಏನಾಗ್ತಾ ಇದೆ, ಗೋವಾಗೆ ಹೋಗ್ತಾ ಇದ್ದಂಥ ಈ ದಾರಿ ಬಂದಾಗಿದೆ. ನೋಡಿ, ಕಾರವಾರದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ ರಣಭೀಕರ ಮಳೆಗೆ.
ಉತ್ತರ ಕನ್ನಡ ಜಿಲ್ಲೆಯ ದೇವಿಮನೆ ಘಟ್ಟ ಪ್ರದೇಶದಲ್ಲಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಭೂಕುಸಿತ ಪ್ರದೇಶದಲ್ಲಿ ಪದೇ ಪದೇ ಅವಘಡ ಸಂಭವಿಸ್ತಾ ಇದೆ. ಜೆಸಿಬಿ ಬಳಸಿ ರಕ್ಷಣಾ ಸಿಬ್ಬಂದಿಯಿಂದ ಆಪರೇಷನ್ ಕೂಡ ಮುಂದುವರೆದಿದೆ. ನಿರಂತರ ಮಳೆಯಿಂದಾಗಿ ವಾಹನ ಸವಾರರು ಪರದಾಟವನ್ನು ನಡೆಸ್ತಾ ಇದ್ದಾರೆ. ಈಗಿನ್ನೂ ಆರಂಭ, ಮಳೆ ಈಗಿನ್ನೂ ಶುರುವಾಗ್ತಾ ಇದೆ. ಈಗಲೇ ಇಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಗ್ತಾ ಇರುವಂಥದ್ದು. ಎಸ್, ಗಮನಿಸ್ತಾ ಇರ್ಬೋದು, ಇದು ಕಾರವಾರದ ದೃಶ್ಯಾವಳಿಗಳು. ನಿನ್ನೆ ನೈಟ್ ಸಾಕಷ್ಟು ಮಳೆಯಾಗಿದೆ ನೋಡಿ. ಕಳೆದ ಒಂದು ವಾರದಿಂದ ಮಳೆ ಪ್ರಮಾಣ ಕಡಿಮೆ ಇತ್ತು, ಬಟ್ ನಿನ್ನೆ ರಾತ್ರಿಯಿಂದ ಸಾಕಷ್ಟು ಮಳೆಯಾಗ್ತಾ ಇದೆ. ಅರಬ್ಬಿ ಸಮುದ್ರದಲ್ಲಿ ವಾಯುಭಾರ ಕುಸಿತವಾಗಿದೆ. ಅಲ್ಲಿ ಚಂಡಮಾರುತದ ಪರಿಸ್ಥಿತಿ ಕೂಡ ಉಂಟಾಗಿರುವಂಥದ್ದು.
ನಿನ್ನೆಯಿಂದ ಫುಲ್ ಮಳೆಲೇ ಸಾಯಿಲ್.
ವಾಯುಭಾರ ಕುಸಿತವಾಗ್ತಾ ಇದ್ದಂತೆ ಈ ಪ್ರದೇಶದಲ್ಲಿ, ಮುಖ್ಯವಾಗಿ ಕರಾವಳಿ ಜಿಲ್ಲೆಗಳಲ್ಲಿ ಸಾಕಷ್ಟು ಮಳೆಯಾಗುತ್ತೆ ಪ್ರತಿ ಬಾರಿ ಕೂಡ. ಅದೇ ರೀತಿಯಾಗಿ ಈ ಬಾರಿ ಕೂಡ ಮಳೆಯಾಗ್ತಾ ಇದೆ. ಇದರಿಂದ ಏನು ಸಮಸ್ಯೆ ಅಂತ ಹೇಳಿದ್ರೆ, ಆ ಗುಡ್ಡಗಳು ಕುಸಿತಾ ಇರುವಂಥದ್ದು ಗಮನಿಸ್ತಾ ಇರ್ಬೋದು ನೋಡಿ. ಮರಗಳು ಬೀಳ್ತಾ ಇದೆ, ಆ ಮಣ್ಣು ಕೂಡ ರಸ್ತೆಗೆ ಬರ್ತಾ ಇರುವಂಥದ್ದು. ಅದು ನೋಡಿ, ಈ ಹಿಂದೆ ಇದೇ ರೀತಿಯ ಘಟನೆ ನಡೆದಂತಹ ಸಂದರ್ಭದಲ್ಲಿ ಮಣ್ಣು ಕುಸಿತವಾಗಬಾರ್ದು ಅಂತ ಹೇಳಿ ತಡೆಗೋಡೆಗಳನ್ನು ನಿರ್ಮಾಣ ಮಾಡಿದರು. ನೀವು ಕೂಡ ಗಮನಿಸ್ತಾ ಇದ್ದೀರಾ, ತಡೆಗೋಡೆ ಇದೆ, ಬಟ್ ಆ ತಡೆಗೋಡೆಯ ಎತ್ತರ ಇದೆಯಲ್ಲ, ಅದು ಸಮಸ್ಯೆ ಆಗಿರುವಂಥದ್ದು. ಕೇವಲ ಆರಡಿ ಮಾತ್ರ ಇರುವಂಥದ್ದು, ಇನ್ನೂ ಜಾಸ್ತಿ ಮಾಡಬೇಕು ಅನ್ನುವ ಒತ್ತಾಯ ಕೂಡ ಕೇಳಿ ಬಂದಿದೆ.
ದೇವಿಮನೆ ಘಟ್ಟ ನಿನ್ನೆ ಆದ.